ಅಂತ್ಯಾಕ್ಷರಿ ಆಡರಾರಿರ ತರಾರಾರಿರ.
ಲಕ್ಷ್ಮೀ ಬಾರಮ್ಮ.
ಚಕ್ರಧಾರಿಗೆ.
ಗಂಡಮ್ಮನ ಗಂಗಮ್ಮನೆ.
This is wrong ಹಾಡು. ಏಕಮ್ಮ.
ಅದ್ ನನಗೂ ಗೊತ್ತು, ಸೆಂಟ್ರಲ್ ಲೈನ್ ಎಗರಿಸ್ತೇನೆ ನೀನು.
ಇಲ್ಲ.
ಪ್ಯಾಕೆಟು ನಾನು.
ಮಾರ್ಕೆಟ ಪಾಕೆಟ ಯಾವುದು?
ನೆನಪಿನ ಪ್ಯಾಕೆಟು.
ದೀಪದಿಂದ ದೀಪವ ಜಟಕ ಕುದುರೆ ಅತ್ತಿ ಪ್ಯಾಟೆಗೊಗಮ್ಮ.
ಎಲ್ಲ ಒಳ್ಳೆ ಊರಿಗೆ ಬರ್ತವೆ. ತ್ರಿಪುರ ಸುಂದರಿ ಗಾಳಿಯೋ ಗಾಳಿಯೋ
ನನಗೆ ಗೊತ್ತಿತ್ತು, ಅದೇ ಹೇಳ್ತೀಯ. ಕೂಕ ಕೋಳಿಗೆ
ಸಿಗಿಸೋ ಜಿ
ಜಿಗಿಸೋ ಚೆಲ್ಲಿದರು ಮಲ್ಲಿಗೆಯ.
ನಿನ್ನ ಮುಗುಳ್ನಗೆ ಚಂದಯಾಮಿನಿ.
ನೀನೆಂದರೆ ನನ್ನೊಳಗೆ
ನಮ್ಮೂರ ಮಂದಾರ ಹೂವೇ.
ರಾಗಿಯ ಗೀಯ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ.
ಗುಡಿಸಲು ಮೀಕರ ಅಷ್ಟೇ ಬರೋದು ನನ್ಗೆ.
ಓಹೋ. This is ಲೇ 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 ನಮ್ಮಪ್ಪನ ಮಗಳೇ.
ಲಂಬೋ ಅಷ್ಟೇ ನಿಂಗೆ. ಅವಳ ಹೆಸರು ಸುಶೀಲವೋ, ಗೆಲ್ಲೋನು ಕೋಟಿ ಗೊಬ್ಬ ಈ ಸಿಂದಗಿ ಒಬ್ಬ ಸುಳ್ಳಿನ ಕಂತೆ.
ಒಟ್ಟಲ್ಲ ಅವನೊಬ್ಬ ಸುಳ್ಳಿನ ಕಂತೆ, ದೇವರು ಬರೆದ ಕಥೆಯಲ್ಲಿ. ಓ ಇರ್ತೀಯ.
ಟೆಡಂಗ್ ಟೆಡಂಗ್ ಯಾ ಯಾ ಓ ತಾನ ತಂದಾನ ತಾನ ತಂದಾನ ತಂದಾನ. ನಾ ಗೊತ್ತಿಲ್ಲ, ಬೇರೆದು ಹೇಳು, ನಿನಗೆ ಗೊತ್ತಿರೋದು ಹೇಳುವ ಹೇಳಲ್ಲಿ.
ರಾಣಿ ಗೆಟ್ 1 ಪಾಯಿಂಟ್. ನನಗೆ ಗೊತ್ತಾಗ್ತಿಲ್ಲ ರೂಪಿ.
ಅದ್ರ ಬದಲು ಬೇರೆ ಅಕ್ಷರ ಕೊಡಲೇ.
ಇಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to our YouTube channel. So friends, ನಾನು ತುಮಕೂರಿಗೆ ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೆ. ನಾನು ಅವಳು ಸೇರಿಕೊಂಡು ಅವಳದೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಸಿದ್ದೀನಿ. ಸೊ ನನ್ನಂಗೆ ಅವಳು ಬೆಳೀಲಿ ಅಂತ ನನ್ನ ಆಸೆ. ಅವಳು ನನ್ನ ಚೈಲ್ಡ್ಹುಡ್ ಫ್ರೆಂಡು. ಸೊ ಇವತ್ತು ಸೆಕೆಂಡ್ ವಿಡಿಯೋ ಬಂದುಬಿಟ್ಟು ನಾವು ಅವಳ ಜೊತೆ ಅಂತ್ಯಾಕ್ಷರಿ ಆಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ನೋಡೋಣ ಅಂತ್ಯಾಕ್ಷರಿ ಚಾಲೆಂಜ್ ಹೇಗಿರುತ್ತೆ ಅಂತ.
ಅಂತ್ಯಾಕ್ಷರಿ ಆಡೋಣ ಬನ್ನಿರಿ.
ನನಗೆ ಬಂತಾ ರಾ. ಯಾವ್ದಪ್ಪ? ರವಿವರ್ಮ ಬಾರೋ ಬಾರೋ, ಇಲ್ಲೊಂದು ಸೊಗಸೈತೆ, ಚಂದನ ಚೆಲುವೈತೆ. ತ
ತರರಾರಿರ ತರಾರಾರಿರ ತರಾರಾರಿರ ತರಾರಾರಿರ.
ರೀ
ವಸಂತ ಮಾಸದಲ್ಲಿ ಒಂದು ಮಧ್ಯರಾತ್ರಿಯಲ್ಲಿ ಇಣುಕಿದಳು ಕಿಟಕಿಯಲ್ಲಿ ಬೆಳದಿಂಗಳ ರೂಪದಲ್ಲಿ. ಲ.
ಲಾ ಹೇಳ್ತೀನಿ ನೋಡೊಂದು ಸ್ವಾತಿ ಮುತ್ತುದು. ಲಾಲಿ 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 ಲಾಲಿ, ಮಲಗಿರುವ ಭೂಮಿಗೆ ಚಂದಿರನ ಲಾಲಿ, ಮಗುವಂತ ಮನಸ್ಸಿಗೆ ಮುದ್ದಾದ ಲಾಲಿ.
ಲಾಲಿ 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 ಲಾಲಿ, ಶ್ರೀ ಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಹಾಲ್ಗೆನ್ನೆ ಕೃಷ್ಣನಿಗೆ ಆಜೀನ ಲಾಲಿ, ಮಾಡು ಸ್ವಾಮಿಗೆ ಪರಮಾನ ಲಾಲೀಲ.
ಇವಳು ಅದೇ ಪಿಕ್ಚರ್ದೇ ಹೇಳ್ತಾವಳೆ. ಸೌಂಡ್ ಜೋರಾಗಿ ಹೇಳ್ಬೇಕಮ್ಮ. ಸಕ್ಕತ್ತಾಗಿ ಹೇಳ್ತಾಳೆ. ಲ. ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ, ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ. ಅಷ್ಟೇ. ಮಾ.
ಅದ್ಯಾರ ನಾಡಂತಾರೆ.
ಅದು ಹಾಡೆ ಅಷ್ಟೇ, ನಂಗೆ ಎರಡೇ ಲೈನೇ ಬರೋದು.
ಮುದ್ದಿನ ಮುದ್ದಿನ ಹುಡುಗಿ ಚಂದ, ಮೊಗದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಈ ಹೃದಯ ನಿನಗಾಗಿ ಮೀಸಲು ಪ್ರಿಯೆ ಎಂದಿಗೂ. ಗ.
ಗ. ಗೌರಮ್ಮ ನಿನ್ನ ಗಂಡ ಯಾರಮ್ಮ? ಗಂಡಮ್ಮನ ಗಂಗಮ್ಮನೆ ಗಂಗಮ್ಮನ. ಗೌರಮ್ಮ ನಿನ್ನ ಗಂಡ ಯಾರಮ್ಮ? ಗಂಗಮ್ಮ.
This is wrong ಹಾಡು. ಗೌರಮ್ಮ ನಿನ್ನ ಗಂಡ ಯಾರಮ್ಮ? ಗಂಡ ಅಂದ ಒಡನೆ ಕೆನ್ನೆ ಕೆಂಪು ಏಕಮ್ಮ.
ಅದು ನನಗೂ ಗೊತ್ತು, ಸೆಂಟ್ರಲ್ ಲೈನ್ ಎಗರಿಸ್ತೇನೆ ನೀನು.
ಇಲ್ಲ, ಬೇಡ, ನಾವು ಅದಕ್ಕೆ ಕಂಟಿನ್ಯೂ ಮಾಡ್ತೀವಿ.
ಹ್ಮ್, ಆಯ್ತು, ಹೇಳು ನೆಕ್ಸ್ಟ್.
ಹೇಳು ನೀನು, ಯಾವ್ದು? ಮಾನ?
ಹ್ಮ್.
ಮಾಮ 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 ಮಜಾ ಮಾಡು ಸ್ಟೂಡೆಂಟ್ ಮಾಮ, ಮಜಾ ಮಾಡು ಕಾಲೇಜು ಲೈಫ್ ಒಂದು ನೆನಪಿನ ಮಾರ್ಕೆಟು.
ಮಾರ್ಕೆಟು.
ಮಾರ್ಕೆಟ್ ಪಾಕೆಟ್ ಯಾವುದು?
ನೆನಪಿನ ಪ್ಯಾಕೆಟು.
ಟಾ ಒಟ್ಟಿ ಟಾ.
ಅವಳು ಮಾರ್ಕೆಟ್.
ಮಾರ್ಕೆಟ್ ಪ್ಯಾಕೆಟ್ ಟಾ ಬಂದಿದ್ದು ಇಂಪಾರ್ಟೆಂಟ್.
ಆಯ್ತು. ಟುವಿ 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 ಎಂದು ಆಡುವ ಹೊಸ ಹಕ್ಕಿಯ ನೋಡಿದೆ, ಆಡುತ್ತಾ ತೇಲುತ್ತಾ ಮೇಲೆ ನಾ ಆರಿದೆ. The.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಲಾ.
ಲ. ಬರೀ ಲಾನೇ ಬರುತ್ತೆ. ಲ.
ಟೈಮ್ ನಾನು ತಗೊಳಂಗಿಲ್ಲ, ಪಟ್ ಪಟ್ ಅಂತ ಹೇಳ್ಬೇಕು.
ಲವ್ಲಿ ಲಂಡನ್ ಮೋಡಿಗೆ ಹೃದಯ ಅರಳಿ ನಲಿದಿದೆ, ಮೋಹಕ ಚುಂಬಕನಿಗೆ ಮನಸ್ಸು ಜಿಗಿದು ಆಡಿದೆ, ಕನಸುಗಳು ಕವಿತೆಗಳು ಕವಿತೆ ಕಾರಂಜಿ. ಜ.
ಜಟಕ ಕುದುರೆ ಅತ್ತಿ ಪ್ಯಾಟೆಗೆ
ಎಲ್ಲ ಒಳ್ಳೆ ರೂಢಿಗೆ ಬರ್ತವೆ.
ಜಟಕ ಕುದುರೆ ಅತ್ತಿ ಪ್ಯಾಟೆಗೊಮ್ಮ, ಜಡಗ ಬೇಡ ತಿಂತ ಕಡಗ ನಡುಮ, ಏ ತಾಳಿ ಕಟ್ಟ ಗಂಡು ಬಿಸಿರಾಗಿ ಮುದ್ದೆ ಉಂಡು.
ಮ.
ಡ.
ಡ.
ನಮಗೆ ಟಿಪಿಕಲ್ ಕೊಡು.
ಡುಮ್ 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 ರಾಕಂಡುಮ್ ಜುಮ್ ಡು ಡುಮ್ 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 ಜುಮ್ ಡು ಡುಮ್ ಡುಮ್ ಡುಮ್, ತ್ರಿಪುರ ಸುಂದರಿ ಬಾರೆ ನೀ ಹಸೆಮಣೆಗೆ, ಮದುವೆ ಮುಗಿದರೆ ರಾತ್ರಿಯೇ ಮೆರವಣಿಗೆ, ನಡೆ ನಡೆ ಮೆಲ್ಲಗೆ ದುಂಡು ದುಂಡು ಮಲ್ಲಿಗೆ, ಅಂಜದ ಗಂಡಿಗೆ ಜೋಡಿಯಾಗೆ ಮೆಲ್ಲಗೆ. ಗ.
ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ ಆಡೋಣ ನಾವು ಅಲ್ಲಿ ಕುಚ್ಚಿ ಕುಚ್ಚಿ.
ಏ ಅಪ್ಪ. ನಂಗ್ ಡ್ಯಾನ್ಸ್ ಬರಲ್ಲ.
ಎಂತ ನೂರು ಆಸೆ ಯಾರು ತಂದವರು ಈ ಪ್ರೀತಿಗೆ.
ಗ. ಗಾಳಿಯೋ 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 ಆಹಾ ಪ್ರೇಮ ಗಾಳಿಯೋ, ಗಾಳಿಗೂ ಗಂಧಕ್ಕೂ ಅಷ್ಟೇ.
ನನಗೆ ಗೊತ್ತಿತ್ತು ಅದೇ ಅಂತ. ಅದೇ ಗಾಳಿನೇ ತೇಲಿಸ್ತಾಳೆ. ಕೂಗ ಕೋಳಿಗೆ ಖಾರ ಮಸಾಲೆ, ಖಾರ ಮಸಾಲೆ, ಮೇಯ ಮೇಕೆಗೆ ಮಿರ್ಚಿ ಮಸಾಲೆ, ಮಿರ್ಚಿ ಮಸಾಲೆ.
ಎಲ್ಲ ಒಳ್ಳೆ ಇವಳಿಗೆ ಸಿಗ್ತವೆ.
ಆಹಾ, ಗುಂಡು ಇದ್ದರೆ ತುಂಡು ಒಳಗೆ, ತುಂಡು ಇದ್ದರೆ ಗುಂಡು ಒಳಗೆ ಹೋಗೋದು, ಗುಂಡು ಇದ್ದರೆ ತುಂಡು ನಾಲ್ಗೆ ಗೊತ್ತದು.
ತುಂಡು ಒಳಗೆ ಹೋಗು. ಗುಂಡಣ್ಣ
ಗುಂಡಣ್ಣ ಗುಂಡಣ್ಣ ತುಂಬಾ ತುಂಬಾ ಸ್ಟ್ರಾಂಗ್ ಅಣ್ಣ.
ಫ್ರೆಂಡ್ ಅಣ್ಣ.
ಯಾವ್ದೋ ಒಂದು ಅಣ್ಣ ಬಂತ ಅಣ್ಣ ಹೇಳು.
ನಾ ನವಿಲೇ ಪಂಚರಂಗಿ ನವಿಲೇ ಸಿಗಿಸೋ ಜಿಗಿಸೋ ಅಂತರಂಗಿ ನವಿಲೇ ಎದೆಯ ಬಾಚಿ ಬಾಚಿ ಚ.
ಜಿಗಿಸೋ. ಚೆಲ್ಲಿದರು ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ, ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ, ಅಂದಾದ ಚಂದಾದ ಮಾಯ್ಕಾರ ಮಾದೇವ್, ಚೆಲ್ಲಿದರು ಮಲ್ಲಿಗೆಯ, ಓ ಚೆಲ್ಲಿದರು ಮಲ್ಲಿಗೆಯ.
ಯಾಮಿನಿ ಯಾರಮ್ಮ ನೀನು ಯಾಮಿನಿ, ನಿನ್ನ ಚಂದವು ಚಂದ ಯಾಮಿನಿ, ನಿನ್ನ ಮುಗುಳ್ನಗೆ ಚಂದ ಯಾಮಿನಿ, ನಿನ್ನ ಸ್ಪರ್ಶವು ಚಂದ ಯಾಮಿನಿ ಯಾಮಿನಿ ಯಾಮಿನಿ.
ಹಂಗೆ ಹೇಳ್ಬೇಕು, ಅಕ್ಷರ ಕೊಟ್ಟ ತಕ್ಷಣ ಸ್ಟಾರ್ಟ್ ಮಾಡ್ಬೇಕು, ಯೋಚನೆ ಮಾಡ್ಬಾರ್ದು.
ನಾ
ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ, ನಾ ಬರೆಯದ ಕವಿತೆಗಳು ನೀನೇ ಒಂದು ಸಂಕಲನ.
ನಾ
ಓ ಜೀವವೇ ಹೇಳಿಬಿಡು ನಿನಗೂ ಕೂಡ ಹೀಗೇನಾ.
ಓ ನಿನಗೂ ಕೂಡ ಹೀಗೆ ನ. ನ ನಮ್ಮೂರ ಮಂದಾರ ಹೂವೇ, ನನ್ನೊಲುಮೆಯ ಬಾಂಧಳದ ಚೆಲುವೆ, ಬಳಿ ಬಂದು ಬಾಳನ್ನು ಬೆಳಗೋ, ನನ್ನ ಬರಿದಾದ ಬೆಳಗು ಅಷ್ಟೇ.
ನಾ
ಗ.
ಯಾವ್ದು ಹೇಳಕ್ ಹಾಕ್ಬಿಟ್ಲ. ಗೀಯ ಗೀಯ ರಾಗಿಯ ಗೀಯ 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 ರಾಗಿಯ ಗೀಯ ಯ.
ಅಷ್ಟೇ. ಯಾ ಯಾ
ನೀನ್ ಹೇಳಿಲ್ಲ ಲಕ್ಷ್ಮೀ ಬಾರಮ್ಮ ಅಂತಂಗೆ.
ಯಾಹು ಯಾಹೂ ಇಂದು ಬಾನಿಗೆಲ್ಲ ಹಬ್ಬ. ಟುಡುಡುಟುಟುಡುಟು.
ಯಾವ ಬಾನು?
ಭಾನುಪ್ರಿಯ ಪುಷ್ಪಕುಲಕ್ಕೂ ಹಬ್ಬ. ಬಾ, ನೀನು ಹೇಳಿದ್ಕೆ ತಪ್ಪಾಗಿದ್ದು. ಬಾ
ಬಾನ.
ಬಾ ಹಬ್ಬ ಬಾ.
ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ನಿನ್ನ ತವರೂರ ನಾನೇನು ಬಲ್ಲೆನು, ನಿನ್ನ ತವರೂರ ನಾನೇನು ಬಲ್ಲೆನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾರೆ ತೋರಿಸು ಬಾರೆ ತವರೂರ.
ನಿನ್ನ ಗೊತ್ತ
ರ.
ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಗುಡಿಸಲಿಗೆ ಹೋದೆ ಮಾತನಾಡಲು, ನನ್ನ ಪತಿ ರಾಯನಿಗೆ ಉಣಿಸಲು, ತಿನಿಸಲು ಅಷ್ಟೇ.
ಓಹೋ ತಿನಿಸಲು.
ಲಾ.
ಲಾ. ಲವ್ಲಿ ಲವ್ಲಿ ಲವ್ಲಿ, ಸಖತ್ fair and lovely, ನೋಡಳವಳು lovely lovely, ಒಳ್ಳೆಲ್ಲ ಒಳಕ ಲವ್ಲಿ.
ಸಖತ್ fair and lovely,
ಲಾ.
ಘಾಗ್ರಾ ಚೌಲಿ ಲವಲಿ ಲವಲಿ.
ಲಾ ಹೇಳು.
ಲಾ. ಬರೀ ಲಾನೆ ಕೊಡ್ತಾಳೆ.
Yes.
Lambodara ಲಕುಮಿಕರ ಅಷ್ಟೇ ಬರೋದು ನಂಗೆ.
This is not fair, this is not fair.
Lambodara lucky ಅಷ್ಟೇ ಬರೋದು ನಂಗೆ. ಲಂಬೋದರ ಲಕುಮಿಕರ ರ ಅದು ಅಡೆ.
Rukkamma ನೂರೂರು ಕೇಳಿ ಬಂದೆ ರುಕ್ಕಮ್ಮ, ನೂರರನ್ನು ನಮ್ಮೂರೇ ಊರಮ್ಮ.
ಏ ರುಕ್ಕಮ್ಮ, ಏ ಅವಳೇ ರುಕ್ಕಮ್ಮ.
ಏ ರುಕ್ಕಮ್ಮ, ಏ ರುಕ್ಕಮ್ಮ, ನಮ್ಮ ಊರೇ ಊರಮ್ಮ. ಮಾ.
ಮಾ. ಮಾರಿ ಕಣ್ಣು ಓರಿ ಮ್ಯಾಲೆ, ಕಟ್ಕನ್ ಕಣ್ಣು ಕೂರಿ ಮ್ಯಾಲೆ, ಅವಳ ಕಣ್ಣು ಇವಳ ಕಣ್ಣು ಇವಳ ಮೇಲೆ, ಊರ ಕಣ್ಣು ಇವಳ ಮ್ಯಾಲೆ.
ನನ್ನ ಕಣ್ಣು ನಿನ್ನ ಮೇಲೆ.
ಯಾವ್ದ ಒಂದು ಲಾ ಹೇಳು ನೀನು ಅಷ್ಟೇ ನಿಂಗೆ.
ಲೇ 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 ನಮ್ಮಪ್ಪನ ಮಗಳೇ, ಏ ಹೋಗೋ.
ಲೇ ಲೇ, ನೀನು ಬೇರೆ ಹೇಳ್ತಿದ್ದೆ.
ಏ ಲೇ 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 ಮಮ್ಮಳೆ, ಏ ಹೋಗೋ. ನೀನು ಹಾಡು ನೆನೆಸ್ಬೇಕು.
ಗೌರಿ ಪಾಳ್ಯದ ಗಲ್ಲಿಯೊಳಗೆ, ಗೌರಿ ಆಂಟಿಯ ಮನೆಯ ಕೆಳಗೆ, ಶಾಸ್ತ್ರಿಗೊಬ್ಬಳು ಮಗಳು ಇರುವಳು, ಅವಳ ಹೆಸರು ಸುಶೀಲವೋ. ಏರಿಯಾಗೊಬ್ಬಳೆ ಶೀಲ ಇವಳು, ಅವಳಿಗಾಗೆ ನಮ್ಮ ಗೋಳು. ಗೋಳು ಕೇಳದ ಶಾಸ್ತ್ರಿ ನಿನ್ನನು ಮೆಚ್ಚನ ಪರಮಾತ್ಮನು. ಸಾಗರಿಯೇ ಸಾಗರಿಯೇ ಸುಂದರಿಗೋ ಸುಂದರಿಯೇ, ಅಹ ಮನಸ್ಸು ದಿಲ್ಲಾನ ಬರೆದಾಯ್ತು. ತ.
ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ.
ಒಳ್ಳೆ ಮೂಡಗೆ ಹೇಳೆ.
ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರೋಕೆ.
ತುಂಡು ಬಟ್ ಕೋಟಿಗೊಬ್ಬ ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ, ಈ ಸಿಂದಗಿ ಬಂದರು ಕೋಟಿಗೊಬ್ಬ. ಲಿರಿಕ್ಸ್ ಬರ್ತದ್ದು. ಬಾ.
ಬಂಡಲ್ ಬಡಾಯಿ ಮದೇವ ಬಿಡುವನು ತುಂಬಿಲ್ದ ರೈಲು ವರಹವ.
ತುಂಬಿಲ್ದ ರೈಲು ವರವ ಮೇನು ಆಡ್ತಿದ್ವಂತೆ ಒಬ್ಬ ಸುಳ್ಳಿನ ಕಂತೆ.
ಒಟ್ಟಲ್ಲವನೊಬ್ಬ ಸುಳ್ಳಿನ ಕಂತೆ.
ತಂಗಿ ನಿನ್ನ ನಗುವಲೊಂದು ಪುಟ್ಟ ನಗುವಿದೆ, ಆ ನಗುವಿಗಾಗಿ ತವರು ಕಾದಿದೆ. ದ.
ದೇವರು ಬರೆದ ಕಥೆಯಲ್ಲಿ ತಾಯಿಯೇ ಮೊದಲ ದೇವರಿಲ್ಲಿ.
ಎತ್ತವಳು ಬರೆದ ಕಥೆಯಲ್ಲಿ ಕಂದನ ಪ್ರೀತಿಯೇ ಮೊದಲಿಲ್ಲಿ.
ಹೆತ್ತವಳು ಬರೆದ ಕಥೆಯಲ್ಲಿ ಕಂದನ ಆರಾರಿ ಯಾರೋ.
ಆರಾರಿ
ಅಷ್ಟೇ.
ರಾನಾ ರಾ. ರಂಬೆ ಈ ವಯ್ಯಾರದ ರಂಬೆ, ಗೊಂಬೆ ನಾ ಕರ್ಪೂರದ ಗೊಂಬೆ, ನನ್ನ ತವರೂರು ಆ ಗುಂಬೆ, ಅಲ್ಲಿಂದಲೇ ಬಂದೆ ದಾಳಿಂಬೆ, ಇದೆ ನನ್ನ ಬಳಿಯಲ್ಲಿ ಅಪರೂಪದ ಒಡವೆ, ಯಾರಿಗೆ ಬೇಕಾಗಿದೆ ನಾ ಈಗಲೇ ಕೊಡುವೆ. ವಾ.
ವಾಸಂತಿ ವಾಸಂತಿ ನನ್ನೆದೆ ತೋಟಕ್ಕೆ ಬರ್ತೀಯಾ, ಓ ಬರ್ತೀಯಾ, ಜೀವ ನಿಂಗೆ ಕೊಡ್ತೀನಿ, ಪ್ರೀತಿಯ ಚೆಲ್ಲುತ್ತಾ ಇರ್ತೀಯಾ, ಓ ಇರ್ತೀಯಾ.
ಟೆಡಂಗ್ ಟೆಡಂಗ್. ಯಾ ಯಾ. ಇವನು ಯಾರಿವನು ಯಾರಿವನು ಯಾರಿವನು, ಇವನ್ಯಾರ ಮಗನೋ ಕಾಣೆ ನಾ ಕಾಣೆ.
ನಿಂದು ಎಂದು ಒಂದೇ ರಿದಮ್ಮು, ನಂದು ನಿಂದು ಎಂದು ಒಂದೇ ಪೊಯಮು.
ಒಂದೇ ರಿದಮ್ಮು, ನಂದು ನಿಂದು ಒಂದೇ ಪೊಯಮ್ಮು, ರಿದಮ್ ಪೊಯಮ್
ರಿದಮ್ ರಿದಮ್ ಇದೆಂತ ಪೊಯಮ್ ಪೊಯಮ್ ಇದೆಂತ ಮ.
ರಿದಮ್ ಪೊಯಮ್ ಪೊಯಮ್ ಇದೆಂತ ಪೊಯಮ್. ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ನನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯೋ.
ಗಗನದ ನನ್ನ ಪ್ರೇಮ
ಯಾ.
ಯೋ ಆ. ಯಾರ ನೀನು ಸುಂದರ ಚೆಲುವೆ ಒಬ್ಬಳು ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ.
ವರ್ಧನ ವಿಷ್ಣುವರ್ಧನ, ಕೋಟಿಗೊಬ್ಬ ವಿಷ್ಣುವರ್ಧನ,
ಭಾರತಿ
ಭಾರತಿ ಮುದ್ದು ಭಾರತಿ,
ಭಾರತಿ ಮುದ್ದು ಭಾರತಿ,
ಅಭಿಮಾನನಿಗೆ ಮುದ್ದು ಭಾರತಿ. ತ.
ತಬಲಾ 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 ತಬ್ಕೋ ಬಾರೆ ತಬಲಾ, ಡೋಲು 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 ಬರದೆಂತ
ತಬ್ಬುಕೋ ಡೋಲು ಡೋಲು ಡೋಲು, ನಿನ್ನದೆಂತ ಗೋಳು ಡೋಲು, ಜಂಬ ಬೇಡವೇ ತಬಲಾ ತಬಲಾ.
ಜಂಬ ಬೇಡವೇ ತಬಲಾ ತಬಲಾ, ಪ್ರೇಮದ ಚಪಲ ಎಲ್ಲ.
ಲಾ ಲಾ ಲಾಲಿ ಸಿಗಲ್ಲೋ. ಲಾ.
ಪಾಸ್. ಪಾಸ್ ಮಾಡ್ರೆ ಆಟ ಗೇಮ್ ಕ್ಲೋಸ್.
ಹಾ ಬಂದ್ಬಿಡು. ಏ ಸುಮ್ಮನೆ. ಲಾ ಲಾ. ಲಂಗ ದವಣಿ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಸಿಕ್ಕರೆ ಬರ್ತೈತಿ ಪುಣ್ಯ. ಯಾ.
ಎಮ್ಮು ನೋಡ್ದೆ ನೋಡ್ದೆ ನೋಡಬಾರ್ದನ್ನ ನಾ ನೋಡ್ದೆ ನಾ the the.
ನಾ ದಿನ್ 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 ತ ತೇರ ಏರಿ ಅಂಬರದಾಗೆ ನೇಸರ ನಗುತ್ತಾನೆ, ತೇರ ಏರಿ ಅಂಬರದಾಗೆ ನೇಸರ ನಗುತ್ತಾನೆ, ಮರಗಿಡ ತೂಗ್ಯಾವೆ ಅಕ್ಕಿ ಯಾರ್ಯಾವೆ, ಮರಗಿಡ ತೂಗ್ಯಾವೆ ಚಿಲಿಪಿಲಿ ಅಕ್ಕಿ ಆಡ್ಯಾವೆ.
ತ.
ವಾ ವಾ.
ವಂದನೆ ವಂದನೆ ಸಾವಿರ ವಂದನೆ ಚೆಲುವಿನ ಬಂಗಾರಿಗೆ.
ತಪ್ಪಳು.
ಗೊತ್ತಿಲ್ಲ ಅದು. ಅಷ್ಟೇ.
ವಂದನೆ ವಂದನೆ ಸಾವಿರ ವಂದನೆ, ಸಾಧನೆ ತೋರಿದ ಜಾಣೆಗೆ, ಚೆಲುವಿನ ಬಂಗಾರಿಗೆ, ಚೆಲುವಿನ ಸಿಂಗಾರಿಗೆ ವಂದನೆ ವಂದನೆ ವಂದನೆ. ನಾ. ನೂರೊಂದು ನೆನಪು ಎದೆಯಾಳದಿಂದ ಆಡಾಗಿ ಬಂತು ಆನಂದದಿಂದ. The.
Deepavali Deepavali Govinda Leelavali, ಅಳಿಯ ಮಗನಾದನು ಮಾವ ಮಗುವಾದನು.
ಓ ತಾನು ತಂದಾನ ತಾನು ತಂದಾನ ತಾನು
ತಂದನಿ ನಾನು ತಾನಿ ತಂದನು ತಂದನಿ ತಾನು.
ತಾನು ತಂದಾನ.
ನ.
ನ ನ. ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ. The.
ದೇವರು ವರವನ ಕೊಟ್ರೆ
ಅಲ್ಲೇ ದೇವರು.
ನಾನ್ ನಿನ್ನೆ ಪ್ರೀತಿಸುವೆ, ನಾನ್ ನಿನ್ನೆ ಕೋರುವೆ ಚೆಲುವೆ.
ಏ, ಕೋರುವೆ. ನಿದಿರೆ ಒಳಗು ನಿನ್ನ ನೆರಳನ್ನೇ ಸೇರುವೆ ಚೆಲುವೆ. ವಾ ವಾ.
Weekend with Ramesh.
ನನ್ಗೆ ಅದು ಬರ್ಲಿಲ್ಲ. ವರೆ ವಾ ಚಂದ್ರು, ಹೊಸ ಮನೆ ಹೊಸ ಕಾರು ಹೊಸ ಹೆಂಡ್ತಿ ಅದು ಬಂತು.
ಟೈಮ್ ಅಪ್ ಆಗಿಲ್ವೇನೆ? ಇಷ್ಟೋ ಟೈಮ್ ಕೊಟ್ರೆ ಯಾರು ಬೇಕಾದ್ರೂ ಆಡ್ತಾರೆ.
ಹೇಳೆ.
ವೀರದಿ ವೀರ ಕಣೆ ನಾ ಸಾಹಸ ಸಿಂಹ ಕಣೆ.
ಗುರುವೇ.
ವೀರದಿ ವೀರ ಕಣೆ ನಾ ಸಾಹಸ ಸಿಂಹ ಕಣೆ.
ಒಂದ್ಸತಿ fail ಆಗಿದ್ದೀನಿ.
ನಾ.
ನಾ.
ರಾಣಿ ಗೆಟ್ 1 ಪಾಯಿಂಟ್.
ಓಕೆ. ನಾ. ನಿನ್ನಲ್ಲೂ ನನ್ನಲ್ಲೂ ನನ್ನಲ್ಲೂ ನಿನ್ನಲ್ಲೂ ಒಂದೇ ಎದೆ ಬಡಿತ.
ಒಂದೇ ಉಸಿರಾಟ.
ಉಸಿರಾಟ.
ಈಗ ಎಲ್ಲ ಲಿರಿಕ್ಸ್ ತಪ್ಪು ಹೇಳ್ತಾಳೆ ಫ್ರೆಂಡ್ಸ್, ಕರೆಕ್ಟಾಗಿ ಹೇಳಕ್ಕೆ.
ನಿನ್ನಲ್ಲೂ ನನ್ನಲ್ಲೂ ನನ್ನಲ್ಲೂ ನಿನ್ನಲ್ಲೂ ಒಂದೇ ಉಸಿರಾಟ, ಹಗಲು ಇರುಳು ಇರುಳು ಹಗಲು ಒಂದೇ ಎದೆ ಬಡಿತ, ಈ ತಕದಿಮಿತ ತಕ ತಕದಿಮಿತ ತಹ ಹೇಳುತ್ತಿದೆ ನೀ ನನ್ನ ಸ್ವಂತ.
ನಿನಗೆ ಗೊತ್ತ ರೂಪಿ?
ಗೊತ್ತು ನನಗೆ.
ತಾನನ ತಂದನ ಕುಣಿಸಿದೆ ಯೌವನ, ತಾನನ ತಂದನ ಕುಣಿಸಿದೆ ಯೌವನ, ನವ ತರುಣ ಈ ದಿನ ಬಿಡು ಬಿಡು ಬಿನ್ನಣ, ದಿಂತಕ್ ದಿಂತಕ್ ದಿಂತಕ್.
ತಾನನ ತಂದನ ಕುಣಿಯುತ್ತೆ ಯೌವನ ನವತರುಣ ಈ ದಿನ ಬಿಡು ಬಿಡು ಬಿನ್ನಣ ತಾ ಕಾ ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ, ನನ್ನ ಹಾಡೆಲ್ಲ ಕೆಡಿಸ್ತಾಳೆ.
ಅಷ್ಟೇ. ವಾವ್.
ನಿನ್ನ ಕೇಳಿದೆ ಹೂ ಅಂತೀಯ. ಯಾ ಲಿರಿಕ್ಸ್ ಎಲ್ಲ ಮರ್ತೋದು.
ಹ್ಞೂ ಅನ್ನಲ್ಲ.
ಯಾ
ಯಾರಮ್ಮ ಇವಳು ಜಾರಿ ಬಂದಳು,
ಹಾರ್ಕೊಂಡು BMTC ಬಂದವಳು
ಯವ್ವ ಯವ್ವ ತಿನ್ನಡಿದ್ಯವ್ವ ವಾ.
ನಿನ್ ಪ್ರೀತಿ ಮಾಡಯ್ಯವ್ವ ಯವ್ವ ವಾ.
Last chance.
Vardhana ವಿಶ್ವ
ಎಷ್ಟು ಸರಿ ಹೇಳ್ತೀಯ? ಓ.
ವಂದೇ ಮಾತರಂ.
ಮುಂದಕ್ಕೆ ಅಷ್ಟಕ್ಕೆ ಆದ್ರೆ ನಾವು ಹೇಳಲ್ಲ, ಫೇಲೆ.
ಗೊತ್ತಿಲ್ಲ, ಬೇರೆದು ಹೇಳು, ನಿನಗೆ ಗೊತ್ತಿರೋದು ಹೇಳುವ. ಹೇಳಲ್ಲಿ.
ನನಗೆ ಗೊತ್ತಾಗ್ತಿಲ್ಲ ರೂಪಿ.
ಅದ್ರ ಬದಲು ಬೇರೆ ಅಕ್ಷರ ಕೊಡಲೇ.
ಲಾ.
ಇಲ್ಲ, ಅಕ್ಷರ ಬಿಟ್ಟು ಬೇರೆ ಕೊಡಲೇ.
ಲಾ.
ಲಾ ಆಮೇಲೆ ನೋಡೋಣ.
ಲಾ ಹೇಳೆ, ಗೊತ್ತಿಲ್ವಾ?
ಲಾ ಗೊತ್ತಿಲ್ಲ.
ನಾನೇ ಗೆದ್ದೆ. ಲಂಬು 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 ಲಂಬುಜಿ ಅಂದಿ ತಿಂದ ಮಗ ನಂಗೆ ಹಿಂಗೆ ಯಾಕೆ ಆಡ್ತಿ, ಏನಾಯಿತು ಕಾಣೆ ನಾನು, ಯಾಕಾಯ್ತು ಕಾರಣವೇನು, ರಂಬ ಸಂಬ ಸಂಬ ರಂಬ
ಹೆಂಗೆ?
ರಂಬ ಸಂಬ ಸಂಬ ರಂಬ ರಿಸ ಸರಿ ಕರಿ ರಿಸ ಲಂಬೂಜಿ.
ಆಯ್ತು, ನಾನೇ ಸೋತೆ, ನೀನೇ ಗೆದ್ದೆ, ಆಯ್ತಾ? ಸೊ ಫ್ರೆಂಡ್ಸ್, ಅಂತ್ಯಾಕ್ಷರಿ ಮುಗೀತು. ನಾನೇ ಎರಡು ಸತಿ ಸೋತೆ, ಹಂಗಾಗಿ ಇವಳೇ ಗೆದ್ದಿದ್ದು ನನ್ನ ಫ್ರೆಂಡ್. ಇವರು ನಿನ್ನೆನೇ ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಾರೆ, ಇವ್ರಿಗೂ ಸಪೋರ್ಟ್ ಮಾಡಿ. ಹಾಗೆ ನಂದು Roopa Naveen Vlogs channel, ನನಗೂ ಸಪೋರ್ಟ್ ಮಾಡಿ. ಇವಳ್ದು ರಾಣಿ ಪಾಳೆಗಾರ್ ವ್ಲಾಗ್ಸು. ಇಬ್ಬರು, ಇವಳು ತುಮಕೂರು ಹುಡುಗಿ, ನಾನು ಬೆಂಗಳೂರು ಹುಡುಗಿ. ಆದರೆ ನಾವಿಬ್ಬರು ಓದಿರೋದು ರಂಗನಾಥ್ಪುರದಲ್ಲಿ, ಹಿರಿಯೂರಲ್ಲಿ. ನಾವು ಒಂದೇ ಕ್ಲಾಸ್ಮೇಟು, ಒಂದೇ ಸ್ಕೂಲಲ್ಲಿ ಓದಿದ್ದು, ಚೈಲ್ಡ್ಹುಡ್ ಫ್ರೆಂಡ್ಸು. ಸೊ ಇಬ್ಬರಿಗೂ ಸಪೋರ್ಟ್ ಮಾಡಿ ಎಲ್ರೂ.
ಸುಳ್ಳು ಫ್ರೆಂಡ್, ಸುಳ್ಳು. ಕ್ಲಾಸ್ಮೇಟ್ಸ್ ಅಲ್ಲ ಅವಳು ನನಗಿಂತ ಸೀನಿಯರ್ಸ್.
ಕ್ಲಾಸ್ಮೇಟ್ಸ್ ಅಂದರೆ ಜೊತೆಗೆ ಓದಿದರು ಅಂತ.
ಅವನೆಲ್ಲ ಬೆಂಚ್ ಮೇಟ್ಸ್ ಆಗ್ತಾನೆ.
ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ಇದ್ದರೆ ಇವಳು ಸಿಕ್ಸ್ ಸ್ಟ್ಯಾಂಡರ್ಡ್, ಒಂದು ವರ್ಷ ಚಿಕ್ಕವಳು ಇವಳು, ಆದರೆ ದೊಡ್ಡವಳ ಥರ ಕಾಣ್ತಾಳೆ.
ಎಸ್. ಯಾ.
ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಸಪೋರ್ಟ್ ಮಾಡಿ. ಸೊ ನನ್ನ ಫ್ರೆಂಡ್ಗೂ ಸಪೋರ್ಟ್ ಮಾಡಿ, ನನಗೂ ಸಪೋರ್ಟ್ ಮಾಡಿ. Thank you all, bye bye.